ಏನು ಗೌಡ್ರೆ, ಈಗ ಒಬ್ಬ ಮನುಷ್ಯ ಈ ಥರದ ದಾಖಲೆ ಕೇಳ್ತಾ ಇದ್ದಾರೆ, ಹತ್ತೂವರೆ ಲಕ್ಷ ಬೂತ್ಗಳದ್ದು ನಾವು ಈ ಥರ ಕೊಟ್ಕೊಂಡ್ರೆ ಒಬ್ಬ ಮನುಷ್ಯ ಹತ್ತು ಗಂಟೆ ಕೂತ್ಕೊಂಡ್ರು ದಿನಕ್ಕೆ ಮೂರು ಸಾವಿರದ ಆರುನೂರು ವರ್ಷ ಬೇಕಾಗುತ್ತೆ, ಏನು ಮಾಡಿಬಿಡ್ತಾನೆ ಈ ಥರ ದಾಖಲೆ ಇಟ್ಕೊಂಡು ಅಂತೇಳಿ ರಾಜೀವ್ ಕುಮಾರ್ ಅವರ ಪ್ರಶ್ನೆ. ಇದರಲ್ಲಿ ಇದು ಅವರ ಬೈಟ್, ಇದು ಅವ್ರು ಏನು ಹೇಳಿದೆ ಅದು ನಾವು ಇಲ್ಲಿ ಪ್ಲೇ ಮಾಡಿದ್ದೀವಿ.
ಹೌದು,
ಬಟ್ ಇಲ್ಲಿ ಆಮೇಲೆ ಬಂದಿದ್ದ ವಿಚಾರ ಏನು ಅಂದರೆ ಸ್ವಲ್ಪ ಅದು ತಪ್ಪಾಗಿ ಬಂದಿದೆ. ಅದು ಅಲ್ಲಿ ಮೂರು ಸಾವಿರದ ಆರುನೂರು ವರ್ಷ ಅಂತೇನೋ ಬಂದುಬಿಟ್ಟಿದೆ. ಅಲ್ಲಿ ಒಂದು ಲಕ್ಷ ಮಾನವ ದಿನಗಳು ಬೇಕಾಗ್ತವೆ, ಆ ಲೆಕ್ಕದಲ್ಲಿ ಹೋದಾಗ ಇನ್ನೂರ ಎಪ್ಪತ್ತ್ಮೂರು ವರ್ಷ ಬೇಕಾಗುತ್ತೆ ಅಂತ ಇರಲಿ. ಅದು ಮೂರು ಸಾವಿರದ ಆರುನೂರು ವರ್ಷ ಆದರೂ ಇರಲಿ ಅಥವಾ ಕರೆಕ್ಷನ್ ಮಾಡ್ಕೊಂಡಿರ್ತಕ್ಕಂಥ ಇನ್ನೂರ ಎಪ್ಪತ್ತ್ಮೂರು ವರ್ಷ ಅಂತ ಆಗಲಿ, ಸುಮಾರು ಕಡೆಯಲ್ಲಿ ಈ ಬೈಟ್ ಡಿಲೀಟ್ ಆಗಿದೆ. ಇದು ನಿಮ್ಗೆ ಗೊತ್ತಿರಲಿ. ಈ ಬೈಟು ಅನೇಕ ಕಡೆಗಳಲ್ಲಿ ಡಿಲೀಟ್ ಆಗಿದೆ. ಈ ಬೈಟ್ ಸಿಗಲ್ಲ ನಿಮಗೆ, ಈ ಬೈಟ್ ಸಿಗಲ್ಲ ನಿಮಗೆ. ಇರಲಿ, ಅದು ಇನ್ನೂರು ರೂಪಾಯಿ ಎಪ್ಪತ್ತ್ಮೂರು ವರ್ಷನೇ ಆಗಿರಲಿ, ಏನೋ ಅಂಕಿ ಸಂಖ್ಯೆ ವ್ಯತ್ಯಾಸಗಳು ನಾವು ಮಾತಾಡಬೇಕಾದ್ರೂ ಆಗಬಹುದು. ನಾನು ಅದನ್ನು ಏನೋ ಒಂದು ಇಪ್ಪತ್ತು ಅನ್ನೋಕೆ ಹೋಗಿ ಇನ್ನೂರು ಅಂತ ಹೇಳ್ಬೋದು, ಇನ್ನೂರು ಅಂತ ಹೇಳಿ ಎರಡು ಲಕ್ಷ ಅಂತ ಹೇಳಬಹುದು, ಇರಲಿ.
ಅದು ಮಾತು ಬರ್ಬೋದು
ಬಟ್ ಒಂದು ಇಪ್ಪತ್ತೈದನೇ ಚುನಾವಣಾ ಆಯುಕ್ತರಾಗಿ ಆ ಥರ ಹೇಳಬಾರ್ದಾಗಿತ್ತೇನೋ, ಬಿಟ್ಬಿಡೋಣ ಅವರಿಗೆ ಅದನ್ನು. ಈ ಡೇಟಾ ಅನ್ನೋ ವಿಚಾರ ಬಂದಾಗ ಏನು ಮಾಡ್ತೀರಿ ನೀವು ಈ ಡೇಟಾ ಇಟ್ಕೊಂಡು? ಸುಮಾರು ಹತ್ತೂವರೆ ಲಕ್ಷ ಬೂತ್ಗಳ C C T V footage ಇಟ್ಕೊಂಡು ರಾಹುಲ್ ಗಾಂಧಿಯವರು ದಿನವೊಂದಕ್ಕೆ ಎಂಟು ಹತ್ತು ಗಂಟೆಗಳು ಕುಳಿತರು.
ನೋಡ್ರಿ.
ಇನ್ನೂರ ಎಪ್ಪತ್ತ್ಮೂರು ವರ್ಷ ಬೇಕು ಅಂದರೆ ಸುಮಾರು ಒಂದು ಇವತ್ತು ಅರವತ್ತು ಅರವತ್ತೈದು ಜನ ಅರವತ್ತೈದು ವರ್ಷ ಸರಾಸರಿ ಬದುಕ್ತಾರೆ ಅಂತ ಅಂದ್ಕೊಂಡ್ರು ಕೂಡ ಒಂದು ನಾಲ್ಕೈದು ತಲೆಮಾರು ಬೇಕಾಗ್ತವೆ ಅಂತ.
ಚುನಾವಣಾ ಆಯೋಗದ ಕೆಲಸ ಏನು?
ಓಕೆ
ಚುನಾವಣೆಯನ್ನು ನ್ಯಾಯಸಮ್ಮತವಾಗಿ, ಪಾರದರ್ಶಕವಾಗಿ, ಎಲ್ಲರನ್ನೂ ಒಳಗೊಂಡಂತೆ ಚುನಾವಣೆಯನ್ನು ನಡೆಸುವಂಥದ್ದು.
ಓಕೆ ಓಕೆ
ಚುನಾವಣಾ ಆಯೋಗದ ಹೊಣೆಗಾರಿಕೆ ಏನು?
ಹ್ಞೂ
ಯಾವುದಾದ್ರೂ ಪ್ರಶ್ನೆಗಳು ಬಂದಾಗ, ಪ್ರಶ್ನೆಗಳನ್ನು ಎತ್ತದಾಗ, ನಿಮ್ಮ ಮೇಲೆ ಆರೋಪ ಬಂದಾಗ ಆರೋಪಗಳಿಗೆ ಉತ್ತರ ಕೊಡೋದು, ಪ್ರಶ್ನೆಗಳಿಗೆ ಪ್ರಶ್ನೆ ಕೇಳೋದಲ್ಲ.
ಹ್ಞೂ ಓಕೆ
ಕೇಳಿರ್ತಕ್ಕಂಥದ್ದೇನು? ನಮಗೆ ಆ ಡಿಜಿಟಲ್ ಫಾರ್ಮ್ಯಾಟ್ ಕೊಡಿ, ಒಂದು ವೋಟರ್ ಲಿಸ್ಟನ್ನು ಕೊಡಿ, ಎರಡನೇದು ನೀವು ಈ ವಿಡಿಯೋ ಫುಟೇಜ್ ಇದೆಯಲ್ಲ ಅದನ್ನು ಕೊಡಿ.
ಓಕೆ ಹ್ಞೂ
ವಿಡಿಯೋ ಫುಟೇಜಲ್ಲಿ ಅದು ತಗೊಂಡು ಯಾವ ರೀತಿ ಅವ್ರು ಅನಲೈಸ್ ಮಾಡ್ತಾರೆ, ನಿಮಗೆ ಮಾಹಿತಿ ಇಲ್ಲ ಅಂದರೆ, ನಿಮಗೆ ಜ್ಞಾನ ಇಲ್ಲ ಅಂದರೆ ಕೇಳಿ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಹೆಂಗೆ ಅನಲೈಸ್ ಮಾಡ್ತೀರಾ ಅಂತ ಬಂದು ಕೂತ್ಕೊಂಡು ಕಲ್ತ್ಕೊಂಡು ಹೋಗಿ, ತೊಂದರೆ ಇಲ್ಲ.
ಹ್ಞೂ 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 ಓಕೆ, ಅವ್ರಿಗೆ ಗೊತ್ತಿಲ್ಲ ಅಂತ ನೀವು ಹೇಳ್ದಂಗಾದರೆ.
ಎ I technology ಗೊತ್ತಿಲ್ಲ ಅಂದರೆ, ಈಗ ಗೊತ್ತಿದ್ರೆ ಈ ಪ್ರಶ್ನೆ ಕೇಳ್ತಿರ್ಲಿಲ್ಲ ಅವರು.
ಓಕೆ
ಗೊತ್ತು ಗೊತ್ತಿದ್ರೆ ರಾಹುಲ್ ಗಾಂಧಿ ಏಕ ವ್ಯಕ್ತಿ ಅಲ್ಲ, ರಾಹುಲ್ ಗಾಂಧಿ ಮ್ಯಾ
ಓಕೆ, ಅಂದರೆ ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದವ್ರಿಗೇನೆ ಈ ಮಾಹಿತಿ ಡೀಟೇಲ್ಸ್ ಕೊರತೆ ಇರುತ್ತೆ.
ಹೌದು ಮಾಹಿತಿಯ ಕೊರತೆ ಹೌದು. ಇಲ್ಲ ಇಲ್ಲಾಂದರೆ ಇಲ್ಲಾಂದರೆ ಅವ್ರ ರೀತಿ ಪ್ರಶ್ನೆ ಕೇಳೋಕ್ಕೆ ಸಾಧ್ಯ ಆಗಲ್ಲ.
ಓಕೆ
ಒಬ್ಬ ಹತ್ತು ಲಕ್ಷ ಗಂಟೆಗಳು ಬೇಕಾಗ್ತದೆ, ಲಕ್ಷ ಗಂಟೆಗಳು ಬೇಕಾಗ್ತದೆ, ಒಬ್ಬ ವ್ಯಕ್ತಿ ದಿನಕ್ಕೆ ಎಂಟು ಗಂಟೆ ನೋಡಿರ್ತಾನೆ. ಒಬ್ಬ ರಾಹುಲ್ ಗಾಂಧಿ ಒಬ್ಬ ವ್ಯಕ್ತಿ ಅಲ್ಲ ರೀ, ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕ.
ಓಕೆ ಹ್ಞೂ
ರಾ ಕಾಂಗ್ರೆಸ್ ಪಕ್ಷಕ್ಕೂ ನಮಗೂ ಹದಿನಾಲ್ಕು ಕೋಟಿ ಓಟ್ಗಳು ಬಿದ್ದಿದ್ದಾವೆ.
ಓಕೆ
ಕಾಂಗ್ರೆಸ್ ಪಕ್ಷ ಕೂಡ ಇಡೀ ದೇಶದಲ್ಲಿ ನಾಲ್ಕೂವರೆ ಕೋಟಿ ಮೆಂಬರ್ಶಿಪ್ಪನ್ನು ಹೊಂದಿರತಕ್ಕಂಥ ಪಕ್ಷ.
ಹ್ಞೂ ಹ್ಞೂ
ಈಗಿರೋ ಟೆಕ್ನಾಲಜಿ ಪ್ರಕಾರ ಅಲ್ಲ ರೀ, ಆ ಫೇಸ್ಬುಕ್ಕು ಗೂಗಲ್ಗಿಂತ ಕಡೆ ಅಲ್ರಿ ನಿಮ್ಮದು ಚುನಾವಣಾ ಆಯೋಗ.
ಓಕೆ ಹ್ಞೂ
ನೀವು ತೆರಿಗೆ ತಗೊಂತೀರ, ದೇಶಕ್ಕೆ ಕೇಂದ್ರ ಸರ್ಕಾರ ತೆರಿಗೆ ತಗೊಂತದೆ, ನಿಮಗೆ ಹಣ ಕೊಡುತ್ತೆ.
ಹ್ಞೂ
ನಾವು ಫೇಸ್ಬುಕ್ಕು ಯೂಟ್ಯೂಬ್ಗೆ ದುಡ್ಡನ್ನು ಕೊಡಲ್ಲ, ಜಿಮೇಲ್ಗೆ ದುಡ್ಡನ್ನು ಕೊಡಲ್ಲ, ಉಚಿತವಾಗಿ ದೇಶಕ್ಕೆ ಎಲ್ಲರಿಗೂ ಸರ್ವಿಸ್ ಕೊಡ್ತಾರೆ.
ಓಕೆ
ನೀವು ನಾವು ದುಡ್ಡು ಕೊಡ್ತೀವಿ, ನಿಮ್ಗೆ ಏನಾದ್ರು ಪ್ರಶ್ನೆ ನಿಮ್ಗೆ ಅಗತ್ಯ ಇದ್ದರೆ ಆ ಹಾರ್ಡ್ ಡ್ರೈವ್ ಬೇಕು, ನಿಮಗೆ ಡಿಸ್ಕ್ಗಳು ಬೇಕು, ಸ್ಪೇಸ್ ಬೇಕು, ಗೂಗಲ್ ಸ್ಪೇಸ್ ಬೇಕು ಅಥವಾ ಕ್ಲೌಡ್ ಸ್ಪೇಸ್ ಬೇಕು ಅಂದರೆ ದುಡ್ಡನ್ನು ಕೊಟ್ಟು ತಗೋಬೋದು ನೀವು, ತೊಂದರೆ ಇಲ್ಲ, ಚಾರ್ಜ್ ಮಾಡ್ಬೋದು.
ಹ್ಞೂ ಓಕೆ
ನೀವು ಪ್ರಶ್ನೆಗೆ ಪ್ರಶ್ನೆ ಕೇಳಬೇಡಿ.
ಹ್ಞೂ
ನಾವು ಅದರೊಳಗೆ ಏನು ಕಂಡುಹಿಡಿಬೇಕು, ನಮ್ಮ ಉದ್ದೇಶ ಏನಿದೆ ಅದರೊಳಗೆ, ನೀವು ಎಲ್ಲೆಲ್ಲಿ ಮತಗಳ್ಳತನ ಆಗಿದೆ, ಹೆಂಗೆ ಹೆಂಗೆ ನೆರವಾಗಿದ್ದೀರಿ, ಎಲ್ಲೆಲ್ಲಿ ಟ್ಯಾಂಪರ್ ಆಗಿರಬಹುದು, ಅದನ್ನು ಎ ಐ ಟೆಕ್ನಾಲಜಿ ಮುಖಾಂತರ ನಾವು ಕಂಡುಹಿಡಿಯಲಿಕ್ಕೆ ಸಾಧ್ಯ ಇದೆ.
ಹ್ಞೂ ಓಕೆ ಹ್ಞೂ ಫೈನ್
ಅದನ್ನು ಮುನ್ನೂರು ವರ್ಷ ಬೇಕಾಗಿಲ್ಲ, ಒಂದು ಲಕ್ಷ ಮೂರು ಸಾವಿರದ ಆರುನೂರು ವರ್ಷ ಬೇಕಾಗಿಲ್ಲ. ಕೇವಲ ಒಂದು ತಿಂಗಳಲ್ಲಿ ವಿತ್ ಅಂಕಿ ಅಂಶದ ಮುಖಾಂತರ ನಾವು ಕೊಡಬಲ್ಲೆವು.
ಉತ್ಕರ್ಷ್ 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 ಹ್ಞೂ
ಆದರೆ ನೀವು ಮಾಡಬೇಕಾದಂಥದ್ದೇನು, ನೀವು ಆರೋಪ ಬಂದಾಗ ಉತ್ತರ ಕೊಡಬೇಕು ಹೊರತು ಪ್ರಶ್ನೆ ಮಾಡೋ ಅಧಿಕಾರ ನಿಮಗಿಲ್ಲ.
ಓಕೆ
ನೀವು ಪ್ರಶ್ನೆ ಮಾಡಬೇಕಂದ್ರೆ ಹೋಗಿ ನೀವು ಆಯ್ತು ನೀವು ಕೊಡಲ್ಲ ಅಂತ ಹೇಳಿ, ನಾವು ಕೊಡಲ್ಲ, ನಾವು ಬಿಜೆಪಿ ಹೇಳಿದ್ರೆ ಮಾತ್ರ ಕೊಡ್ತೀವಿ ಅಂತ ಹೇಳಿ, ಇಲ್ಲ ಕೇಂದ್ರ ಸರ್ಕಾರ ಹೇಳಿದ್ರೆ ಮಾತ್ರ ಕೊಡ್ತೀವಿ ಅಂತ ಹೇಳಿ, ನೀವು ನಾವು ಸ್ವಾಯತ್ತ ಸಂಸ್ಥೆ ಅಲ್ಲ ಅಂತ ಹೇಳಿ, ನಾವು ಬಿಜೆಪಿ ಕಚೇರಿ ಮೋರ್ಚಾ ಅಂತ ಹೇಳಿ, ಅವಾಗ ನಾವು ಈ ಪ್ರಶ್ನೆ ಕೇಳೋದನ್ನ ತಪ್ಪಬೇಕಾಗ್ತದೆ.
ಫೈನ್. ಉತ್ಕರ್ಷ್ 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 ಈಗ ಎಲೆಕ್ಟ್ರಾಲ್ ಬಾಂಡ್ ವಿಚಾರ ಇತ್ತು ಉತ್ಕರ್ಷ್. ಎಲೆಕ್ಟ್ರಾಲ್ ಬಾಂಡ್ ವಿಚಾರ ಬಂದಾಗಲೂ ಕೂಡ ಯಾರ್ಯಾರು ಎಷ್ಟು ದೇಣಿಗೆ ಕೊಟ್ಟಿದ್ದಾರೆ ಡೀಟೇಲ್ಸ್ ಕೊಡಿ ಅಂದಾಗ ಒಂದು ಭಾರತದ ದೊಡ್ಡ ಬ್ಯಾಂಕು ಮೊಂಡ ಹಿಡಿದು ಬಿಡ್ತು, ಹಠಕ್ಕೆ ಬಿದ್ದು ಬಿಡ್ತದು ಮೊಂಡತನ. ಏ ಅದೆಲ್ಲ ಡೇಟಾ ಡೇಟಾ ಕೊಡೋಕ್ಕಾಗಲ್ಲ, ಎಷ್ಟೊಂದಿರ್ತವವು, ಸಾವಿರಾರು ಪೇಜ್ ಇದೆ, ಅಷ್ಟಿದೆ ಇಷ್ಟಿದೆ, ಹಾಗೆಲ್ಲ ಬಹಿರಂಗ ಮಾಡೋಕ್ಕಾಗಲ್ಲ. ಲೆಕ್ಕ ನೀವು ಹೇಳಿದ್ರೆ ಸರಿ, ಇನ್ನು ನನಗೆ ಒಂದು ವಾರದಲ್ಲೋ ಹದಿನೈದು ದಿನದಲ್ಲೋ ಆ ಡೇಟಾ ನೀನು ಇಡಬೇಕು ಅಂತ ಸುಪ್ರೀಂ ಕೋರ್ಟ್ ನಿರ್ದೇಶನ ಬಂತು. ಆಟೋಮ್ಯಾಟಿಕ್ಕಾಗಿ ತನ್ನ ವೆಬ್ಸೈಟಲ್ಲಿ ತನ್ನ ಈ ಕಡೆದ ಪ್ರದರ್ಶನ ಮಾಡಬೇಕು ಅಂತ ಬಂದಾಗ ಆಟೋಮೆಟಿಕ್ಕಾಗಿ ಆ ಡೇಟಾ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಲಭ್ಯವಾಯಿತು. ಒಂದು ಚುನಾವಣೆ ಮುಗಿದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಅದರ ಪಾರದರ್ಶಕತೆಯನ್ನು ಒಬ್ಬ ಕ್ವಶನ್ ಮಾಡಿದಾಗ, ಅವನಿಗೆ ಒಂದು ಮಾಹಿತಿ ಬೇಕು ಅಂತ ಅವನು ಕೇಳಿದಾಗ, ಈ ದೇಶದ ನಾಗರಿಕನಿಗೆ ಮಾಹಿತಿ ಹಕ್ಕು ಅಡಿಯಲಾದರೂ ಬರಲಿ ಅದು, ಅಥವಾ ಅವನ ಅನುಮಾನ ಬಗೆಹರಿಸೋನು ಇಷ್ಟಕ್ಕ ಒಂದು ವಿಚಾರಕ್ಕಾದರೂ ಅಷ್ಟೇ, ಪಾರದರ್ಶಕ ಅದನ್ನು ಇಡೋದು ಸರಿನಾ ತಪ್ಪಾ?
ಸರ್ ನೋಡಿ, ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇವತ್ತೇನು ರಾಹುಲ್ ಗಾಂಧಿ ಅವರು ಮತಕಳ್ಳತನದ ಆರೋಪವನ್ನ ಮಾಡಿದ್ದಾರೆ. ನಮ್ಮ ಸಿಂಪಲ್ ಬೇಸಿಕ್ ಇರ್ತಕ್ಕಂಥದ್ದು ಸರ್, ನೀವು ಸರಿ ಮತಗಳ್ಳತನ ಆಗಿದೆ ಅಂತಾನೆ ಇಟ್ಕೊಳ್ಳಿ.
ಓಕೆ
ನೀವು ಚುನಾವಣಾ ಆಯೋಗ ಕೇಳಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಅನ್ನ, ಡೇಟಾವನ್ನ ಥ್ರೂ ಓತ್ ಅಥವಾ ಡ್ರಾಫ್ಟ್ಗೆ ಸಿಗ್ನೇಚರ್ ಹಾಕ್ಲಿಕ್ಕೆ ನಿಮ್ಗೆ ಯಾಕೆ ಹಿಂಜರಿಕೆ?
ಹ್ಞೂ ಓಕೆ
Point number one. Point number two, ನೀವು ಇವತ್ತು C C T V footage ಬಗ್ಗೆ ಮಾತಾಡ್ತಿದ್ದೀರಾ. Representation of People Act nineteen fifty one ಹೇಳುವಂತಹ ಪ್ರಕಾರ ಅದರಲ್ಲೊಂದು ಪ್ರಾವಿಷನ್ ಇದೆ. ಏನು ಅಂತಂದ್ರೆ ನಲವತ್ತೈದು ದಿನದವರೆಗೆ ಒಬ್ಬ ವ್ಯಕ್ತಿ ಮಾಡ್ತಕ್ಕಂತಹ ವೋಟಿಂಗ್ ಅನ್ನ ನಲವತ್ತೈದವರೆಗೂ ಇಟ್ಕೊಳ್ತಾರೆ ಅದನ್ನ, ಆ ನಂತರ ಡಿಸ್ಮ್ಯಾಂಟಲ್ ಮಾಡ್ತಾರೆ. ನಿಮಗೆ ಅದರ C C T V footage ಬೇಕು ಅಂತಂದ್ರೆ ಜುಡಿಷಿಯಲ್ ಆರ್ಡರ್ ಅನ್ನ ತಗೊಂಡು ನೀವು ಅದನ್ನ ತಗೊಳ್ತಕ್ಕಂಥ ಪ್ರಾವಿಷನ್ ಸಂವಿಧಾನದಲ್ಲಿದೆ. Point number two. ಇಷ್ಟು ಬೇಸಿಕ್ ಜ್ಞಾನ ಇವತ್ತು ಕಾಂಗ್ರೆಸ್ನವ್ರಿಗೆ ಇಲ್ಲ ಅಂತ ನಾವೇನ್ ಮಾಡ್ಲಿಕ್ಕಾಗಲ್ಲ. ಮತ್ತೆ ರಾಹುಲ್ ಗಾಂಧಿ ಅವರು ಮತ್ತೊಂದು ಆರೋಪ ಮಾಡ್ತಾರೆ, ಏನು ಅಂತಂದ್ರೆ ಐದು ಗಂಟೆ ಆದ್ಮೇಲೆ ನನಗೆ ಗೊತ್ತಿಲ್ಲ ಹೇಗೆ ಜನ ಬಂದು ಮತದಾನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅಂತ. ಆದ್ರೆ ಆಸ್ ಪರ್ ಒಂದು ಚುನಾವಣಾ ಆಯೋಗದ ಡೇಟಾ ಪ್ರಕಾರ before five P M vote ಮಾಡಿರ್ತಕ್ಕಂಥವ್ರು ಐವತ್ತೆಂಟು lakh per hour, after five P M vote ಮಾಡಿರ್ತಕ್ಕಂಥವ್ರು ಮೂವತ್ತೆರಡು ಲಕ್ಷ ಒಂದು ಗಂಟೆಗೆ. ಸರಾಸರಿ ನೀವು ಲೆಕ್ಕ ಹಾಕೊಳ್ಳಿ ಎಲ್ಲಿ ಜಾಸ್ತಿ ಆಗ್ತದೆ ಮತದಾನ ಅಂತ. ಮತ್ತೊಂದು ಪಾಯಿಂಟ್, ರಾಹುಲ್ ಗಾಂಧಿ ಅವರು ಮತ್ತೊಂದು ಸುಳ್ಳನ್ನು ಹೇಳ್ತಾರೆ, ಏನು ಅಂತಂದ್ರೆ ಮೋದಿ ಅವರು ಈ ಬಾರಿ ಗೆದ್ದಿರ್ತಕ್ಕಂಥದ್ದು ಮೂವತ್ಮೂರು ಜನ ಸಂಸದರು ಕೇವಲ ಮೂವತ್ಮೂರು ಸಾವಿರ ಮಾರ್ಜಿನ್ ಅಲ್ಲಿ ಅಂತ. ಆದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ನಿಮ್ಮ ಮುಂದೆ ಒಂದು ಡೇಟಾವನ್ನು ಇಡ್ಲಿಕ್ಕೆ ಇಷ್ಟಪಡ್ತೇನೆ. ನಲವತ್ತು ಜನ ಕಾಂಗ್ರೆಸ್ನ ಎಂ ಪಿಗಳು ಗೆದ್ದಿರ್ತಕ್ಕಂಥದ್ದು ಹತ್ತು ಸಾವಿರ ಮಾರ್ಜಿನ್ ಅಲ್ಲಿ.
ಹ್ಞೂ ಹ್ಞೂ
ಎರಡ್ ಸಾವಿರದ ನಾಲ್ಕರಲ್ಲಿ ನಲ್ವತ್ತು ಜನ ಎಂ ಪಿಗಳು.
ಹ್ಞೂ
ಇದೇ ಧ್ರುವನಾರಾಯಣ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ಓಟಿಂದ ಗೆಲ್ತ ಕೃಷ್ಣಮೂರ್ತಿ ವಿರುದ್ಧ, ನಾವು ಪ್ರಶ್ನೆ ಮಾಡೋದಿಲ್ಲ.
ಹ್ಞೂ
ಇದೇ ಎರಡ್ ಸಾವಿರದ ಎಂಟರಲ್ಲಿ ಸಿ ಪಿ ಜೋಶಿ ಅನ್ನುವಂಥವ್ರು ಒಂದು ಓಟಿನ ಸೋತೋಗ್ಬಿಡ್ತಾರೆ ಕಲ್ಯಾಣ್ ಸಿಂಗ್ ಚೌಹಾಣ್ ಮೇಲೆ, ನಾವು ಪ್ರಶ್ನೆ ಮಾಡೋದಿಲ್ಲ ಇದೇಗಾಯ್ತು ಅಂತ.
ಹ್ಞೂ
ಹಾಗಾದ್ರೆ ಯಾವ ಆಧಾರದ ಮೇಲೆ ಈ ವಿಚಾರಗಳನ್ನು ಹೇಳ್ತಾ ಇದ್ರ ಅಂದ್ರೆ ನೀವು ಗಾಳಿಲಿ ಗುಂಡಾಡಿಸಿ ಸುಮ್ಮನೆ ತಪ್ಪಿಸ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೀರಾ. ಸರಿ ಅಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, let me finish.
ಉತ್ಕರ್ಷ್, ಇಲ್ಲೊಂದು ಒಂದು
ಇನ್ನೊಂದು ಪಾಯಿಂಟ್ ಹೇಳ್ತಾರೆ ರಾಹುಲ್ ಗಾಂಧಿ ಅವರು, ನೀವು ಮಲ್ಟಿ ಫೇಸಸ್ ಅಲ್ಲಿ ಚುನಾವಣೆ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವುದೇ ಕಾರಣಕ್ಕೂ ಚುನಾವಣೆ ನಡ್ಸಕ್ ಆಗ್ತಾ ಇಲ್ಲ ಅಂತ. ಎರಡ್ ಸಾವಿರದ ನಾಲ್ಕರಲ್ಲಿ ಏಳು ಫೇಸಲ್ಲಿ ಚುನಾವಣೆ ಆಗುತ್ತೆ. ಸಾವಿರ ಅದಕ್ಕಿಂತ ದುರ್ದೈವ ಅಂದ್ರೆ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಲ್ಲಿ ಜವಾಹರ್ಲಾಲ್ ನೆಹರು ಅವರು ಅರವತ್ತೆಂಟು ಫೇಸಸ್ ಅಲ್ಲಿ ಚುನಾವಣೆಯನ್ನ ನಡೆಸ್ತಾರೆ. ಇದ್ರ ಬಗ್ಗೆ ಹಾಗಾದ್ರೆ ಮಾಹಿತಿ ಕೊಡಿ. ವೆರಿ ಸಿಂಪಲ್ ಸರ್, ಇಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ಇಡುವಂತ ಕೆಲಸ ಮಾಡಿದೀವಿ ನಾವು. ನಿಮ್ಮ ಹತ್ರ ಎಲ್ಲ ಡೇಟಾ ಇದೆ, ಡಾಕ್ಯುಮೆಂಟ್ ಇದೆ ಅಂತಂದ್ರೆ ಅದಕ್ಕೆ ಸಿಗ್ನೇಚರ್ ಹಾಕಿ ಚುನಾವಣೆ ಆಗಲಿರ್ತಕ್ಕಂಥ ಕೆಲಸವನ್ನು ಮಾಡಿ ತಗೊಂಡು ಹೋಗ್ರಿ, ಯಾರು ಬೇಡ ಅಂತ ಇದ್ದಾರೆ.
ಉತ್ಕರ್ಷ್ ಇಲ್ಲೊಂದು ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಈಗ ನೀವು ಎರಡು ಸಾವಿರದ ನಾಲ್ಕರಲ್ಲಿ ಈ ಥರ ಆಗಿದೆ, ಇನ್ನೊಂದು ಕಡೆಯಲ್ಲಿ ಹತ್ತು ಸಾವಿರ ವೋಟರ್ಸಿಂದ ಗೆದ್ದಿದ್ದಾರೆ, ಇನ್ನೊಂದು ಕಡೆ ಬರೀ ಮೂವತ್ತು ಸಾವಿರದಿಂದ ಗೆದ್ದಿದ್ದಾರೆ, ಒಂದು ಲಕ್ಷ ಮತಗಳಿಂದ ಅಂತರದಿಂದ ಗೆದ್ದಿದ್ದಾರೆ ನೀವು ಹೇಳ್ತಾ ಇದ್ದೀರಿ. ರಾಹುಲ್ ಗಾಂಧಿ ರೈಸ್ ಮಾಡಿರೋ ಕ್ವಶನ್ ಇಲ್ಲಿ ಏನು ಅಂತ ಹೇಳಿದ್ರೆ, ಒಂದು ರ್ಯಾಂಡಮ್ ಆಗಿ ಒಂದು ಕ್ಷೇತ್ರವನ್ನು ಪಿಕ್ ಮಾಡ್ಕೊಂಡ್ರು ಅವರು, ಮಹದೇವಪುರ ಅನ್ನೋ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಲೋಕಸಭಾ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಮತಗಳು ಇಲ್ಲಿ ಆ್ಯಡ್ ಆಗಿದೆ ಮತ್ತು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವಿನ ಗೆಲುವಿನ ಅಂತರ ಅಂತ ಬಂದಾಗ ಬಿ ಜೆ ಪಿಗೆ ಅದೇ ಒಂದು ಲಕ್ಷ ಮತಗಳು ಹೋಗಿದೆ ಅಂತ. ಸೊ ಈ ಬೇಸ್ ಮೇಲೆ ಎಷ್ಟೊಂದು ಕಡೆಗಳು ಈ ಥರದ್ದು ನಡೀತಾ ಇದೆ.
ಸರಿ ಸರ್, ನಾನು ಅಲ್ಲಲ್ಲ
ಕೇಳಿಸ್ಕೊಳ್ಳಿ ಉತ್ಕರ್ಷ್, let me complete. ಈ ಥರದ ವಿಷಯಗಳು ಬಂದಾಗ ವೋಟರ್ ಡೂಪ್ಲಿಕೇಶನ್ ಆಗ್ತಾ ಇದೆ, ಅನೇಕ ರಾಜ್ಯಗಳಲ್ಲಿ ವೋಟ್ ಮಾಡ್ತಾ ಇದ್ದಾರೆ, ಹಾಗಾಗಿ ನಮ್ಗೆ ಗಂಭೀರ ಅನುಮಾನಗಳು ಇದ್ರ ಬಗ್ಗೆ ಇದೆ ಅಂತ ಒಂದು ಕ್ವಶನ್ ಇದೆ ಇಲ್ಲಿ. ಇದೇ ಪ್ರಶ್ನೆ ನಿಮ್ಗೆ ಎರಡು ಸಾವಿರದ ನಾಲ್ಕನೇ ಇಸ್ವಿಲಿತ್ತೋ, ಜವಾಹರ್ಲಾಲ್ ನೆಹರು ಪ್ರಧಾನಿ ಆಗಿದ್ದ ಕಾಲದಲ್ಲಿ ನಿಮಗೆ ಅವರು ಐವತ್ತಾರು ಫೇಸಲ್ಲಿ ಎಲೆಕ್ಷನ್ ಮಾಡಿದ್ರು ಅಂತ ಇತ್ತು, ಅಥವಾ ಎರಡು ಸಾವಿರದ ನಾಲ್ಕು ಎಂಟು ಒಂಬತ್ತು ಹತ್ತು ಈ ಟೈಮಲ್ಲೆಲ್ಲ ದೊಡ್ಡ ಘೋರ ಅನ್ಯಾಯ ಆಗಿದೆ ಅಂತಿದ್ದಾಗ ಯಾರು ಭಾರತ ವ್ಯವಸ್ಥೆಯಲ್ಲಿ ನಿಮ್ಮನ್ನಾಗಲಿ ನಿಮ್ಮ ಪಾರ್ಟಿಯವರನ್ನಾಗಲಿ ತಡೆದಿಲ್ಲ? ಕ್ವಶನ್
ನಾವು ತಡೆದಿಲ್ಲ,
ಅಲ್ಲ ಸರ್, ಒಂದ್ ನಿಮಿಷ
ಮಾಡಿ ಕ್ವಶನ್ ಮಾಡಿಬಿಡಿ ಅಂತ ಕೇಳಿಲ್ಲ.
ಕಾಂಗ್ರೆಸ್ ಅವರು ತಡೆದಿಲ್ಲ,
ಕೇಳಿ, ನಾನು ಅದನ್ನ ಉದಾಹರಣೆ ಕೊಟ್ಟಿದ್ದು ಯಾಕೆ
ಹಾಂ, ನೀವು ಕ್ವಶನ್
ಕಾಂಗ್ರೆಸ್
ಅಂದ್ರೆ
ಮಾಡಿ.
ಕಾಂಗ್ರೆಸ್ ಅವರು ತಡೆದಿಲ್ಲ.
ಚುನಾವಣೆಯ ಸಹಜ ಪ್ರಕ್ರಿಯೆ. ಸರಿ ಆಯ್ತು ಸರಿ, ಅಲ್ಲಲ್ಲ ಅಲ್ಲ ಒಂದ್ ನಿಮಿಷ, ನಾನ್ ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
You are not representing Election Commission of India. Oh hope hope I hope I hope so. ಇಲ್ಲ ಅಂತ ಹೇಳಿದ್ಮೇಲೆ ಈಗ ನನ್ನ ಪಾಯಿಂಟ್ ಏನು ಗೊತ್ತಾ ಇಲ್ಲಿ, be it B J P or be it Congress or be it any other party, S P or B S P ಯಾವುದೇ ಆಗಿರಲಿ, ಈ ದೇಶದಲ್ಲಿ ನಾಗರಿಕೊಬ್ಬ ನೋಡ್ತಾ ಇರ್ತಾನಲ್ಲ, ನನ್ನ ಓಟು ಮೋಸ ಆಗಿಲ್ಲ, ನನ್ನ ಓಟು ಅನ್ಯಾಯ ಆಗಿಲ್ಲ, ನನ್ನ ಯಾರೋ ಡೂಪ್ಲಿಕೇಟ್ ಮಾಡ್ತಾ ಇಲ್ಲ, ನಾನು ಯಾವ್ರಿಗೆ ಅಂತ ನಾನು ನಂಬ್ಕೊಂಡು ಹಾಕ್ತಾ ಇದ್ದೀನೋ ಅವನಿಗೆ ಅದು ತಲುಪ್ತಾ ಇದೆ ಅಥವಾ ತಲುಪ್ತಾ ಇಲ್ಲ, ಈ ಒಂದು ಲೆಕ್ಕಾಚಾರ ಬೇಕು.
ನಮ್ಗೇನಕ್ಕೆ, ನಾನೊಬ್ಬ ಪಾರ್ಟಿಯ ರೆಪ್ರೆಸೆಂಟೇಟಿವ್ ಅಲ್ಲ ಸರ್, ಅದನ್ನೇ ಅದನ್ನೇ ಹೇಳ್ತಿರೋಂಥ ಚುನಾವಣಾ ಆಯೋಗ ಅನ್ಬು ಕುಮಾರ್ ಅವರು ರಾಜ್ಯದ ಏನು ಚುನಾವಣಾ ಆಯೋಗದ ಅಧಿಕಾರಿಗಳಿದ್ದಾರೆ ಹೇಳಿದಾರಲ್ವಾ, ಡಿ ಕೆ ಶಿವಕುಮಾರ್ ಅವ್ರಿಗೆ ಲೆಟರ್ ಕೊಟ್ಟಿದ್ದಾರೆ, ಸರ್ ನಿಮ್ಮ ಹತ್ರ ನೀವು ಬರೀ ಒಂದು ಮೆಮೊರಂಡಮ್ ಕೊಟ್ಟಿದ್ದೀರಾ, ಆ ಮೆಮೊರಂಡಮ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಏನು, ಮಹದೇವಪುರದಲ್ಲಿ ಈ ರೀತಿಯ ಘಟನೆ ಆಗಿದೆ, please look into it ಅಂತ.
ಹ್ಞೂ ಓಕೆ ಕರೆಕ್ಟ್. ಹ್ಞೂ ಹ್ಞೂ
ನೀವು ಅಲ್ಲಿ ಅರಮನೆ ಮೈದಾನದಲ್ಲಿ ಭಾಷಣ ಮಾಡೋದೇ ಬೇರೆ, ಲೆಟ್ರೇಡ್ ಅಲ್ಲಿ ಕೊಡೋ ಮಾಹಿತಿನೇ ಬೇರೆ.
okay okay okay
ಯಾಕೆ ನಿಮ್ಗೆ ಏನಾದ್ರೂ ಭಯನಾ? ನಾಳೆ ಎಲ್ಲಿ ನಾವು ಜುಡಿಷಿಯಲ್ ಪ್ರೊಸೀಡಿಂಗ್ಸ್ ಅನ್ನ ಫೇಸ್ ಮಾಡ್ಬೇಕೆನ್ನುವಂತಹ ಭಯನಾ?
valid valid question valid ಹ್ಞೂ
example sir, ಮತ್ತೊಂದು ಎಕ್ಸಾಂಪಲ್, ಧೂಲೆ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತೇನ್ ಮಹದೇವಪುರ ಹೇಳ್ತಾರೆ, ನಾನು ಮಹದೇವಪುರಕ್ಕೆ ಬರ್ತೀನಿ, ಅಲ್ಲಿ come back to Mahadevapura.
Okay
Dhule Lok Sabha ಕ್ಷೇತ್ರದಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಚುನಾವಣಾ ಲೋಕಸಭಾ ಸಂದರ್ಭದಲ್ಲಿ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಲೀಡಲ್ಲಿತ್ತು. ಯಾವಾಗ ಮಾಲೆಗಾಂವ್ ಸೆಂಟ್ರಲ್ಗೆ ವೋಟಿಂಗ್ ಬರುತ್ತೆ, ಕಾಂಗ್ರೆಸ್ಗೆ ಒಂದು ಲಕ್ಷ ತೊಂಬತ್ತೆಂಟು ಸಾವಿರದ ವೋಟ್ ಬರುತ್ತೆ, ಬಿಜೆಪಿಗೆ ಬರೋದು ಕೇವಲ ನಾಲ್ಕೂವರೆ ಸಾವಿರ ವೋಟು.
ಹ್ಞೂ
ಚುನಾವಣಾ ಫಲಿತಾಂಶ ಬರುತ್ತೆ, ಭಾರತೀಯ ಜನತಾ ಪಾರ್ಟಿಯವರು ಸೋತಿದ್ದಾರೆ ಮೂರುವರೆ ಸಾವಿರ ವೋಟಿಂದ ಅಂತ.
ಇದನ್ನ ಕೆಳಗೆ ಆ ಇದನ್ನ ಕೆಳಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಆಗ ಆಗಸ್ಟ್ ಆಗಸ್ಟ್ ಬೇಕಾಗಿತ್ತು ಉತ್ಕರ್ಷ್ಗೆ.
ಹಾಗಾದ್ರೆ ಇದು ಹಾಗಾದ್ರೆ ಇದು ಹೇಗೆ ಅಂತ, ಹಾಗಾದ್ರೆ ಇದು ಹೇಗೆ ಅಂತ
ಈ ಕ್ವಶನ್ ಕೇಳಕ್ಕೆ ಉತ್ಕರ್ಷ್ಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಆಗಸ್ಟ್ ಹದಿಮೂರನೇ ತಾರೀಕು ಬರಬೇಕಾಗಿತ್ತಾ ಅಂತ.
ಸರ್ ನಾನು ಇದಕ್ಕೆ ಉದಾಹರಣೆ ಕೊಡ್ತಾ ಇರ್ತಕ್ಕಂಥದ್ದು. ಸರಿ, ನಾನು ಮಹದೇವಪುರಕ್ಕೆ ಬರ್ತೀನಿ sir.
ಸಿ ನಾನು I am not stopping you Utkarsh, I am not at all stopping you.
ಮಹದೇವಪುರದಲ್ಲಿ Sir ಕೇಳಿ, ಹೌದು ಅಲ್ಲ ನಾವು ನೋಡಿ ಸರ್,
Go and question question that E C, nobody stopping here.
ನೀವು ಕೇಳಿ,
ಚುನಾವಣೆಗಳನ್ನ ಗೆಲ್ಲಿಕ್ಕಾಗದೆ ಚುನಾವಣೆಗಳನ್ನ ಗೆಲ್ಲೋ ಸಾಮರ್ಥ್ಯ ಕಾಂಗ್ರೆಸ್ ಅವ್ರಿಗಿಲ್ಲ.
ಕೇಳಿ ಸ್ವಾಮಿ. ಈಗ ಈಗ ಅವ್ರಿಗೆ ಏ ನೀವು debate Utkarsh, don't don't be way ಒಂಥರ ವೇಗಾಗಿ ಸ್ಟೇಟ್ಮೆಂಟ್ಸ್ ಬೇಡ ಇಲ್ಲಿ, ಅದರ ತೂಕವಾಗಿರಲಿ.
ಸುಮ್ಮನೆ ಎಲೆಕ್ಷನ್ commission ಮೇಲೆ ಆರೋಪ ಮಾಡಿದ್ರೆ ಸರ್.
ನಾನು ಕೇಳೋದೇನು ಗೊತ್ತಾ, ಆ ಮನುಷ್ಯಂಗೆ ಅನುಮಾನ ಬಂತಪ್ಪ, ಮಹದೇವಪುರ ನಂಗೆ ಅನ್ಯಾಯ ಮಾಡಿದ್ದಾರೆ ಅಂತ ಅನುಮಾನ ಬಂತು. He is raising the question.
ಹೌದು,
ನಿಮಗೂ ಅನುಮಾನ ಬಂದಿದೆ.
ಇದೇ ಉತ್ಕರ್ಷ ಕೇಳಿಸ್ಕೊಳ್ಳಲ್ಲ ರೀ.
ಅದನ್ನೇ ಕೇಳ್ತೀರಲ್ಲ ಚುನಾವಣಾ ಆಯೋಗ.
ನೋಡಿ, ಒಂದು ಡಿಬೇಟ್ ಅಂದರೆ ನಾಲ್ಕು ಜನ ನೋಡಿದ್ರೆ ಕೇಳಿಸ್ಕೊಳ್ಳಿ. ಇದು ಯಾರು ಗೆದ್ರೋ ಸೋತ್ರೋ ಅದು ಬೇರೆ ವಿಚಾರ, ಕಂಪ್ಲೇಂಟ್ ಯಾವ ಸ್ವರೂಪದಲ್ಲಿರಬೇಕು ಅದು ಬೇರೆ ವಿಚಾರ. ಈ ಕಂಪ್ಲೇಂಟನ್ನು, ಇದು ಟೆಕ್ನಿಕಾಲಿಟಿಯನ್ನು ಎಲೆಕ್ಷನ್ ಕಮಿಷನು ಪೊಲಿಟಿಕಲ್ ಪಾರ್ಟಿಗೆ ಬಿಡೋಣ. ನಾನೊಬ್ಬ ಮತದಾರ ಇದು ನೋಡ್ತಾ ಇರ್ತಾನಲ್ಲ, ಆ ಮತದಾರನ ಆ್ಯಂಗಲಿಂದ ಮಾತ್ರ ನಾನು ಕೇಳ್ತಾ ಇದ್ದೀನಿ. ಧುಲೇಲಿ ಧುಲೇಲಿ ನಿಮಗೆ ಮಾಲೆಗಾಂವ್ ಅನ್ನೋ ವಿಚಾರ ಬಂದಾಗ, ಆ ಭಾಗ ಅಂತ ಬಂದಾಗ ಆಲ್ ಆಫ್ ಅ ಸಡನ್ ಕಾಂಗ್ರೆಸ್ದು ಓಟ್ಗಳು ರೈಸ್ ಆಗಿಬಿಡ್ತು, ಅವರಲ್ಲಿ ಗೆದ್ದುಬಿಟ್ರು ಅಂತ ನಿಮಗೊಂದು ಚರ್ಚೆ ಬಂದಾಗ, ಅದೇ ದಿನ ನೀವೇ ಹೇಳಿದ್ರಿ ನಲವತ್ತೈದು ದಿನದ ಮೇಲೆ ಡೇಟಾ ಇಟ್ಕೊಳ್ಳಲ್ಲ ಅವರು ಅಂತ ಹೇಳಿ. ಈ ಒಂದು ಒಂದು ಜ್ಞಾನವನ್ನು ನೀವು ಬಳಸಿಕೊಂಡು ವಿತಿನ್ ಫಾರ್ಟಿ ಫೈವ್ ಡೇಸ್ ಯಾಕೆ ಉತ್ಕರ್ಷೋ ನಿಮ್ಮ ಪಾರ್ಟಿಯವರು ಎಲೆಕ್ಷನ್ ಕಮಿಷನ್ ಒಂದು ಕಂಪ್ಲೇಂಟ್ ಫೈಲ್ ಮಾಡಲಿಲ್ಲ?
ಅಲ್ಲ, ನಾವು ಕೊಟ್ಟಿರ್ ಜನ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಒಪ್ಕೊಂಡ್ವಿ, ಹಂಗಂತ ನಾವೇನು ಚುನಾ ಅಲ್ಲ ಕೇಳಿ ಸರ್, ಒಂದ್ ನಿಮಿಷ ಕೇಳಿ.
ನಿಮ್ ನಿಮ್ಗೆ ಹಂಗಾರೆ ಅನುಮಾನ ಇಲ್ಲ ಅಂತ ಆಯ್ತು ಅಲ್ಲಿಗೆ. There is no doubt at all.
ಚುನಾವಣೆಗಳನ್ನ ಚುನಾವಣೆಗಳನ್ನ ಗೆ ಚುನಾ ಸರಿ ಕೇಳಿ, ಅದನ್ನೇ ಹೇಳ್ತೀರಾ ಸರ್, ವೆರಿ ಸಿಂಪಲ್.
This fellow has doubt and is raising the questions against the Election Commission of India. ಹಾಂ, ಅಲ್ಲಲ್ಲ, ನೀವು ಡೌ ಈಗ ನಾನು ಒಂದು ನಿಮಿಷ ಕೇಳಿಸ್ಕೊಳ್ಳಿ, ನನಗೆ ಅನುಮಾನ ಇಲ್ಲ ಅಂತ ಹೇಳಿದ್ಮೇಲೆ ಯಾವನಿಗೂ ಅನುಮಾನ ಇರಬಾರ್ದು ಈ ದೇಶದಲ್ಲಿ, ಹಾಗ ಅರ್ಥ ಇದು?
ನಿಮಗ್ ಡೌಟ್ ಇದ್ರೆ ಹೋಗ್ರಿ, ಡೇಟಾ ಕೊಡ್ರಿ ಚುನಾವಣಾ ಆಯೋಗಕ್ಕೆ. ಅಲ್ಲ ಹಾಗೆ ಹೇಳ್ತಾ ಇಲ್ಲ, ಕೇಳಿ ನಾನೇನ್ ಹೇಳ್ತೀನಿ, ನಾವು ಅದನ್ನೇ ಹೇಳ್ತಿರೋದು.
ಮತ್ತೆ
ಚುನಾವಣಾ ಆಯೋಗ ನಿಮಗ್ ಲೆಟರ್ ಕೊಟ್ಟಿದೆ ಅಲ್ವಾ, ಡೇಟಾ ಕೊಡ್ರಿ, ನಿಮಗೇನ್ ಡೌಟ್ ಇದೆ ಅದನ್ನ ಹೋಗಲ್ಲ ಹೇಳಿ,
ಸರ್ it is free ನಿಮಗೆ. ಎ ಫೋರ್ ಶೀಟು ಅಲ್ಲಲ್ಲ ಉತ್ಕರ್ಷ್ ಉತ್ಕರ್ಷ್ ಎ ಫೋರ್ ಶೀಟು ನಿಮಗೂ ಸಿಗುತ್ತೆ, ಇವ್ರಿಗೂ ಸಿಗುತ್ತೆ. You can also file the complaint against Election Commission of India.
ಅವರು ಮಾಡ್ಬೋದು, ಇಲ್ಲ ಅಂತ ಯಾರು ಹೇಳ್ತಿಲ್ವಲ್ಲ, ನಾವು ಅದನ್ನೇ ಹೇಳ್ತಿರೋದು.
ಮತ್ತೆ ಯಾರು ಹಂಗಂದ್ರೆ ಈಗ ನಾನು ಮಾಡಿದ್ರೆ ಸರಿ, ಅವ್ರು ಮಾಡೋದು ತಪ್ಪು, ನಾನು ಒಪ್ಕೊಂಡ್ಬಿಟ್ಟಿದ್ದೀನಿ, ಇವ್ರು ಯಾಕೆ ಒಪ್ಕೊಳ್ಳಲ್ಲ?
ನಾ ನೋಡಿ, ನಾನು ಅದಕ್ಕೆ ಉದಾಹರಣೆ ಕೊಟ್ಟಿದ್ದೆ, I be very specific.
Okay,
ನಾನು ನೀವು ಮಹದೇವಪುರ ಉದಾಹರಣೆ ಕೊಟ್ಟಿದ್ದಕ್ಕೆ ನನಗೆ ಉದಾಹರಣೆ ಕೊಟ್ಟಿದ್ದೆ, ಅಲ್ಲಿ come back to Mahadevapura.
you can give n number of examples for that thing Utkarsh.
ಕೇಳಿ ಕೇಳಿ ಸರ್, ನಾನು ಅದನ್ನೇ ಹೇಳ್ತಿರೋದು, ಪ್ರತಿಯೊಬ್ಬರಿಗೂ ಕೇಳುವಂತ ಹಕ್ಕಿದೆ, ಹಕ್ಕಿದೆ.
ಹಾಂ, ಫೈನ್ ಫೈನ್ ಫೈನ್. ನಾನು ನಾನು ಈ ಡಿಬೇಟ್ ಮುಂದುವರಿಸ್ತೀನಿ, ಡಿಬೇಟ್ ಮುಂದುವರಿಸ್ತೀನಿ.
ನೀವು ಸರಿಯಾದ ಡೇಟಾ ಕೊಟ್ಟು ಕೊಡೋಂಥದ್ದು ಕೇಳಿ.
ಫೈನ್.